ಕಳೆದ ಒಂದು ವರ್ಷದ ಹಿಂದೆ ನಿರ್ಮಾಣ ಮಾಡಿದ್ದ ಮೇಲ್ ಸೇತುವೆ ಮಳೆ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದೆ. ಕಾಗವಾಡ ವಿಧಾನಸಭಾ ಕ್ಷೇತ್ರದ ಸಂಬರಗಿ ಆಜೂರ್ ಗ್ರಾಮಗಳ ಸಂಪರ್ಕ ಸೇತುವೆ ಕೊಚ್ಚಿ ಹೋಗಿದೆ. ಶಾಸಕ ರಾಜು ಕಾಗೆ ಕಳೆದ ವರ್ಷ ಇದೇ ಕಾಮಗಾರಿ ಪೂಜೆ ನೆರವೇರಿಸಿದ್ದರು. ಉತ್ತಮ ಗುಣಮಟ್ಟದ ಕಾಮಗಾರಿ ಸೂಚನೆ ಕೂಡ ನೀಡಿದ್ರು. ಆದರೆ ಆಗಿದ್ದೆಲ್ಲ ಭ್ರಷ್ಟಾಚಾರ. ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಕಾಮಗಾರಿ ಕೇವಲ ಒಂದೇ ದಿನಕ್ಕೆ ಹಳ್ಳ ಹಿಡಿದಿದ್ದು, ಇದು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ ಅಲ್ಲದೆ ಮತ್ತೇನು ಅನ್ನೋ ಮಾತು ಕೇಳಿ ಬರುತ್ತಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು ದೇಡ್ ವರ್ಷ ಆಯ್ತು ರೀ. ದೇಡ್ ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರಿ ಐತ್ರ. ನಾವು ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ಎರಡು ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತು ಹೋಗಿ ಈ ಸ ಈ ಸೈಡ್ ಎಲ್ಲ ಶಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ. ಈಗ ಸದ್ಯ ಈಗ ಇಂದ ಇವತ್ತಿನ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿಗಳು ಇದು ನಮ್ಮ ಇದು ಮಾಡಿ ಒಂದು ದೇಡ್ ವರ್ಷ ಆಯ್ತಲ್ಲ.
ಒಟ್ಟ ದೀಡ ವರ್ಷ ಆಯ್ತು.
ದೇಡ್ ವರ್ಷದಾಗ ಎರಡು ಸಲ ಕಿತ್ತೈತ್ರಿ ಇದು.
ದೀಡ್ ವರ್ಷದಾಗ ಎರಡು ಸಲ ಮತ್ತ ಅವ್ನ್.
ಎರಡು ಸಲ ತೆಗೆದಾರ ಏನ್ರಿ ಮೊನ್ನೆ ಉಸ್ಕ ಮತ್ತು ಮೊನ್ನೆ ಎತ್ತಿ ಹೋಗ್ದಾರ ಇಲ್ಲಿ ಅಗ್ರಾನಿಂದ. ಮುರುಮ್ ಹಾಕಿಲ್ಲ, ಮ್ಯಾಗ ಡಾಂಬ್ರಿ ಮಾಡಿಲ್ಲ ಅಥವಾ ಶಿಶಿ ಹಾಕಿಲ್ಲ ಇದ್ರ ಮ್ಯಾಗ. ಹಿಂಗಾಗಿ ಎಲ್ಲ ಕಿತ್ತು ಹೊಂಟತ್ರಿ. ಇರ್ಲ ಅವ್ರು ಹಂಗಂಗ ಅದು ಇರ್ಲಾರ್ದೆ ಹಂಗೆ ಮಾಡ್ಲಕ್ ಬರ್ತಾರೆ.
ಹಾಂ.
ಬರ್ಕೋತ ಹೋತ್ರಿ ಇದು. ಪ್ರತಿ ಸಲ ಹೋದ ಸಲನೂ ಕಿತ್ತೈತ್ರಿ.
ಹಾಂ.
ಪ್ರತಿ ಸಲ ಬಂದ ಕಿತ್ತೈತಿ. ಈ ಸಲ ಜಾಸ್ತಿ ಆಗಿ ಕಿತ್ತು ಹೋಗೈತ್ರಿ ಪೂರಾ ಎಲ್ಲ.
ಎಲ್ಲ ರೀ.
ಹಾಂ.
ನಿಮ್ಮ ಹೆಸರೇನ್ರಿ?
ಧರ್ಮನ ರೊಟ್ಟಿ.